Kaveri ಜಲಾನಯನ ಭಾಗದಲ್ಲೂ ಆತಂಕ ಇದೆಯಾ? ಹಾರಂಗಿ ಅಣೆಕಟ್ಟಿಗೆ ಕಾದಿದ್ಯಾ ಕಂಟಕ? ಕಲ್ಲು ಗಣಿಗಾರಿಕೆಯಿಂದ ಈ ಡ್ಯಾಂಗೆ ಎಫೆಕ್ಟ್ ಆಗಿದೆಯಾ, ಆಗ್ತಾ ಇದೆಯಾ? ಕಾವೇರಿ ಜಲಾನಯನ ಭಾಗದಲ್ಲೂ ಇಂತಹ ಆತಂಕ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಹಾರಂಗಿ ಅಣೆಕಟ್ಟಿಗೆಯೂ ಕಂಟಕ ಕಾದಿದ್ಯಾ? ಈಗಾಗಲೇ ಕಲ್ಲುಗಾಣಿಕೆಯ ಗಣಿಗಾರಿಕೆಯ ಎಫೆಕ್ಟ್ ಇಲ್ಲಿಗೆ ತಟ್ಟಿದೆಯಾ? ಸೋಮವಾರಪೇಟೆ ತಾಲೂಕಿನಲ್ಲಿದೆ ಡ್ಯಾಮ್. ಸಾವಿರಾರು ಎಕರೆ ಕೃಷಿಗೆ ನೀರುಣಿಸುತ್ತೆ ಈ ಒಂದು ಜಲಾಶಯ. ಡ್ಯಾಮ್ ಸುತ್ತಮುತ್ತ ಬೆಟ್ಟವನ್ನ ಕೊರೆಯಲಾಗಿದೆ, ಕಲ್ಲು ಗಣಿಗಾರಿಕೆಯನ್ನ ನಡೆಸಲಾಗ್ತಾ ಇದೆ. ಇದು ಅದರ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಈ ಮೂಲಕ ಹಾರಂಗಿಗೆ ಕಂಟಕ ಎದುರಾಗಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದ್ದು, ಗಣಿಗಾರಿಕೆಯಿಂದ ಜಲಾಶಯಕ್ಕೆ ಈಗ ಭೀತಿ ಉಂಟಾಗಿದೆ, ಆತಂಕ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲೂ ಕೂಡ ಇಂತಹ ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯತೆಗಳು ಇದೆ. ಹಾರಂಗಿ ಅಣೆಕಟ್ಟಿಗೆ ಕಂಟಕ ಕಾದಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿದೆ ಅಲ್ಲಿನ ಹಾರಂಗಿ ಜಲಾಶಯ, ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ರಿಪೋರ್ಟರ್ ಪ್ರೇಮ್ ಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ಕೊಡಗು ಜಿಲ್ಲೆಯ ಹಾರಂಗಿ ಜಲಾಶಯದ ಅಣೆಕಟ್ಟಿನ ಸುತ್ತಮುತ್ತ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು ಹಾರಂಗಿ ಜಲಾಶಯಕ್ಕೆ ಕಂಟಕ ಎದುರಾಗಿದೆ. ಹಾರಂಗಿ ಜಲಾಶಯದ ಸುತ್ತಮುತ್ತ ನಡೆಯುತ್ತಿರುವಂತಹ ಕಲ್ಲು ಗಣಿಗಾರಿಕೆಯಿಂದ ಒಂದು ಕಂಟಕ ಎದುರಾಗಿರುವಂತದ್ದು ಇದು ಹಾರಂಗಿ ಜಲಾಶಯ ಅಂತ ಹೇಳ್ಬೋದು. ಕೊಡಗು ಜಿಲ್ಲೆಯ ಒಂದು ಸೋಮವಾರಪೇಟೆ ತಾಲೂಕಿನಲ್ಲಿರುವಂತಹ ಹಾರಂಗಿ ಜಲಾಶಯ ಇದಾಗಿರುವಂತದ್ದು. ಸುಮಾರು ನೂರ ಅಂದ್ರೆ ನೂರ ಅರವತ್ತು ಎರಡು ಅಡಿ ಎತ್ತರ ಇರುವಂತದ್ದು, ಇನ್ನೂರ ಎರಡ್ ಸಾವಿರದ ಇನ್ನೂರ ಎಪ್ಪತ್ತೈದು ಅಡಿ ಉದ್ದ ಇರುವಂತಹ ಅಣೆಕಟ್ಟು, ಮುಖ್ಯವಾದ ಅಣೆಕಟ್ಟು ಅಂತ ಹೇಳ್ಬೋದು. ಇದು ಕೆ ಆರ್ ಎಸ್ ಅಣೆಕಟ್ಟಿಗೆ ನೀರನ್ನು ಕೊಡುವಂತಹ ಮುಖ್ಯ ನದಿ ಇದಾಗಿರುವಂತದ್ದು. ಈ ಒಂದು ನದಿಗೆ ಅಣೆಕಟ್ಟನ್ನ ಕಟ್ಟಿರುವಂತದ್ದು ಇದು ಹಾರಂಗಿ ಜಲಾಶಯದ ಸುತ್ತಮುತ್ತಲಿರುವಂತಹ ಹಲವಾರು ಗ್ರಾಮಗಳಿಗೆ, ಅಂದ್ರೆ ಮೂರು ಜಿಲ್ಲೆಗಳಿಗೆ ಕೃಷಿ ಭೂಮಿಗಳಿಗೆ ನೀರನ್ನ ಕೊಡುವುದರ ಜೊತೆಗೆ ಒಂದು ಕುಡಿಯುವ ನೀರಿನ ಮತ್ತೆ ಕೃಷಿ ಭೂಮಿಗಳಿಗೆ ಸಾವಿರಾರು ಹೆಕ್ಟೇರ್ ಕೃಷಿ ಭೂಮಿಗಳಿಗೆ ನೀರನ್ನ ಕೊಡುವಂತ ಜಲಾಶಯನ ಮುಖ್ಯವಾದ ಜಲಾಶಯ ಇದಾಗಿರುವಂತದ್ದು. ಈ ಜಲಾಶಯದ ಸುತ್ತಮುತ್ತ ಸುಮಾರು ಅಂದ್ರೆ ಹಲ ಜಾರ ಹಾರಂಗಿ ಜಲಾಶಯದ ಮುಂದಗಡೆ ಮತ್ತು ಹಿಂದಗಡೆ ಭಾಗದಲ್ಲಿ ಎರಡೂ ಭಾಗದಲ್ಲಿ ಕೂಡ ಆ ಒಂದು ಕಲ್ಲು ಗಣಿ ಗಣಿಗಾರಿಕೆ ನಡೆಯುತ್ತಿರುವಂತದ್ದು. ಇದು ಸರ್ಕಾರದ ಅನುಮತಿಯನ್ನ ಪಡೆದುಕೊಂಡು ಎಲ್ಲಾ ರೀತಿಯ ಪರವಾನಗಿಯನ್ನ ಪಡೆದುಕೊಂಡು ಒಂದು ಕಲ್ಲು ಗಣಿ ಗಣಿಗಾರಿಕೆ ನಡೀತಾ ಇದೆ. ಆದ್ರೆ ಈ ಜಲಾಶಯಕ್ಕೆ ಕಂಟಕ ಎದುರಾಗಿದೆ ಅಂತ ಹೇಳ್ಬೋದು. ಅದರಲ್ಲಿ ಸುಮಾರು ಅಂದ್ರೆ ಕಲ್ಲು ಗಣಿಗಾರಿಕೆ ಏನಿದೆ ಸುತ್ತಮುತ್ತ ಭಾಗದಲ್ಲಿ ನಡೆಯುತ್ತಿರುವಂತಹ ಕಲ್ಲು ಗಣಿಗಾರಿಕೆಯಿಂದಾಗಿ ಅದು ಬ್ಲಾಸ್ಟ್ ಆಗುತ್ತೆ. ಸುಮಾರು ಅಂದ್ರೆ ಒಂದು ಕಲ್ಲು ಗಣಿಗಾರಿಕೆಯಲ್ಲಿ ನೂರು ಅಡಿ ಆಳಕ್ಕಿಂತ ಹೆಚ್ಚು ಒಂದು ಬಂಡೆಗಳನ್ನ ಕೊರೀತಾ ಇರುವಂತದ್ದು, ಅಲ್ಲಿ ಒಂದು ಬ್ಲಾಸ್ಟ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಈ ಕಲ್ಲು ಗಣಿಗಾರಿಕೆಯಿಂದಾಗಿ ಹಾರಂಗಿ ಜಲಾಶಯದ ಅನತಿಯ ದೂರದಲ್ಲಿ ಇರುವಂತಹ ಕಾರಣದಿಂದಾಗಿ ಕೂಡ ಒಂದು ಹಾರಂಗಿ ಜಲಾಶಯಕ್ಕೆ ಕಂಟಕ ಎದುರಾಗಿದೆ. ಅಂದ್ರೆ ಇದನ್ನ ಮೂರು ಜಿಲ್ಲೆಗಳಿಗೆ ನೀರು ಕೊಡುವ ಉದ್ದೇಶದಿಂದ ನಿರ್ಮಾಣ ಮಾಡಿರುವಂತಹ ಈ ಜಲಾಶಯ ಏನಿದೆ, ಈ ಜಲಾಶಯಕ್ಕೆ ಕಂಟಕ ಎದುರಾದ್ರೆ ಮುಂದಿನ ದಿನಗಳಲ್ಲಿ ಇಂತಹ ಅಣೆಕಟ್ಟನ್ನ ಕಟ್ಟೋದಕ್ಕೆ ಸಾಧ್ಯವಾಗೋದಿಲ್ಲ ಎಂಬುದು ಕೂಡ ಸ್ಥಳೀಯರ ಆರೋಪವಾಗಿರುವಂತದ್ದು. ಅಂದ್ರೆ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ಭಾಗದಲ್ಲಿರುವಂತಹ ಒಂದು ಹಾರಂಗಿ ಜಲಾಶಯದ ಒಂದು ಅರಣ್ಯ ಏನಿದೆ, ಅರಣ್ಯ ಒಳಭಾಗದಲ್ಲಿ ಏಳು ಗಂಡು ಕಲ್ಲು ಗಣಿಗಾರಿಕೆ ನಡೀತಿರುವಂತದ್ದು. ಹೊರಭಾಗ ಮತ್ತೆ ಒಳಭಾಗದಲ್ಲಿಯೂ ಕೂಡ ಸರ್ಕಾರದ ಅನುಮತಿ ಪಡೆದು ಒಂದು ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಇದನ್ನ ಕೂಡ ಸ್ಥಳೀಯರು ಅದನ್ನ ಕೂಡಲೇ ರದ್ದು ಮಾಡಬೇಕು. ಆ ರದ್ದು ಮಾಡುವ ಉದ್ದೇಶದಿಂದಾಗಿ ಕೂಡ ಈ ಏನಾದ್ರೂ ರದ್ದು ಮಾಡಿದ್ರೆ ಹಾರಂಗಿ ಜಲಾಶಯದ ಅಣೆಕಟ್ಟು ಉಳಿಯುತ್ತೆ, ಇಲ್ಲ ಹಾರಂಗಿ ಜಲಾಶಯದ ಅಣೆಕಟ್ಟಿಗೆ ಆಪತ್ತು ಎದುರಾಗುತ್ತೆ ಎಂಬುದನ್ನ ಆರೋಪವನ್ನ ಮಾಡ್ತಿರುವಂತದ್ದು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಿರ್ಮಾಣವಾಗಿದೆ, ಬಹಳ ಹಳೆ ಕಟ್ ಹಳೆ ಅಣೆಕಟ್ಟು ಅಂತ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಕೂಡ ಕಾಪಾಡಬೇಕು ಎಂಬುದನ್ನು ಕೂಡ ಸ್ಥಳೀಯರ ಒಂದು ಒತ್ತಾಯ ಆಗಿರುವಂತದ್ದು.
Prem Kumar, News eighteen Kannada, Kodagu.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.